ಅಮೆರಿಕದಲ್ಲಿ ಭಾರತದ ಜನತೆಗೆ ಧಕ್ಕೆ ತರುವಂತೆ ಮತ್ತು ಮೀಸಲಾತಿ ರದ್ದತಿ ಹೇಳಿಕೆ ನೀಡಿರುವ ಲೋಕಸಭೆ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿಯನ್ನು ಲೋಕಸಭಾ ಸದಸ್ಯ ಸ್ಥಾನದಿಂದ ಅನರ್ಹಗೊಳಿಸುವಂತೆ ಒತ್ತಾಯಿಸಿ ಬಿಜೆಪಿ ಕಾರ್ಯಕರ್ತರು ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಮೀಸಲಾತಿಯನ್ನು ರದ್ದು ಮಾಡ್ತೀನಿ ಅಂತ ಹೇಳಿದ ರಾಹುಲ್ ಗಾಂಧಿಗೆ, ಮೀಸಲಾತಿಯನ್ನು ರದ್ದು ಮಾಡ್ತೀನಿ ಅಂತ ಹೇಳಿದ ರಾಹುಲ್ ಗಾಂಧಿಗೆ, ದಲಿತರಿಗೆ ಅಪಮಾನ ಮಾಡಿದ ರಾಹುಲ್ ಗಾಂಧಿಗೆ, ದಲಿತರ ಹಕ್ಕನ್ನು ಕೀಳ್ತೀನಿ ಅಂತ ಹೇಳಿದ ರಾಹುಲ್ ಗಾಂಧಿಗೆ, ದಲಿತರ ಹಣವನ್ನು ಲೂಟಿ ಮಾಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಗೂಢ ಹಗರಣ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, 187 ಕೋಟಿಯನ್ನು ನುಂಗಿ ನೀರು ಕುಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಿಸಿ, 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 ತೊಲಗಿಸಿ. Down, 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 down. Bharat Mata Ki, Bharat Mata Ki, Bharat Mata Ki.
BJP ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್ ಅವರು ಮಾತನಾಡಿ, ರಾಹುಲ್ ಗಾಂಧಿಯವರು ಅಮೆರಿಕದಲ್ಲಿ ಮಾತನಾಡುತ್ತಾ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಮ್ಮ ದೇಶದ ಮೀಸಲಾತಿಯನ್ನು ರದ್ದು ಮಾಡುತ್ತೇವೆ ಎಂಬ ಹೇಳಿಕೆಯನ್ನು ನೀಡಿರುವುದು ಖಂಡನೀಯ. ಇದು ಈ ದೇಶದ ದಲಿತರಿಗೆ ಮಾಡಿದ ಅಪಮಾನ. ಸ್ವಾತಂತ್ರ್ಯ ಪೂರ್ವದಿಂದಲೂ ದಲಿತರಿಂದಲೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿರುವುದು. ಆದರೆ ಮೀಸಲಾತಿ ರದ್ದು ಮಾಡುತ್ತೇವೆ ಎಂಬ ಹೇಳಿಕೆ ನೀಡುವುದರ ಮೂಲಕ ದಲಿತ ಸಮುದಾಯಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಅನ್ಯಾಯ ಮಾಡಿದ್ದಾರೆ. ಆದ್ದರಿಂದ ಈ ಕೂಡಲೇ ರಾಹುಲ್ ಗಾಂಧಿ ಅವರನ್ನು ಲೋಕಸಭಾ ಸದಸ್ಯ ಸ್ಥಾನದಿಂದ ಅನರ್ಹಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಇವತ್ತಿನ ಪ್ರತಿಭಟನೆ ಉದ್ದೇಶ, ರಾಹುಲ್ ಗಾಂಧಿಯವರು ವಿದೇಶದಲ್ಲಿ ಹೋಗಿ ನಮ್ಮ ದೇಶದ ಮೀಸಲಾತಿಯನ್ನು ರದ್ದು ಮಾಡ್ತೀವಿ ಅಂತಕ್ಕಂಥ ಹೇಳಿಕೆಯನ್ನು, ಅಧಿಕಾರಕ್ಕೆ ಬಂದ್ರೆ ನಾವು ಮೀಸಲಾತಿ ರದ್ದು ಮಾಡ್ತೀವಿ ಅಂತ ಹೇಳಿಕೆಯನ್ನು ವಿದೇಶದಲ್ಲಿ ಕೊಟ್ಟಿದ್ದಾರೆ. ಇದು ಖಂಡನೀಯ. ಇದು ಈ ದೇಶದ ಜನತೆಗೆ, ಈ ದೇಶದ ವಾಸಿಗಳಾದಂಥ ದಲಿತರಿಗೆ ಮಾಡಿದಂಥ ಅಪಮಾನ. ದಲಿತರಿಂದನೇ ನೀವು ಸುಮಾರು ಸ್ವತಂತ್ರ ಪೂರ್ವದಿಂದ 70 ವರ್ಷಗಳ ಕಾಲ ಅಧಿಕಾರಕ್ಕೆ ಬಂದಿದ್ರಿ. ನೆಹರು ಅವರು ಕೂಡ ಬಾಬಾ ಸಾಹೇಬರಿಗೆ ಬಹಳ ಅಪಮಾನವಾಗಿ ನಡ್ಕೊಂಡ್ರು. ಇಂದಿರಾ ಗಾಂಧಿಯವರು ಕೂಡ ಅದನ್ನೇ ಮಾಡಿದ್ರು, ರಾಜೀವ್ ಗಾಂಧಿಯವರು ಕೂಡ ಅದನ್ನೇ ಮಾಡಿದ್ರು. ಈಗ ನೀವು ಮರಿಮೊಮ್ಮಗ ರಾಹುಲ್ ಗಾಂಧಿಯವರು, ನೀವು ಕೂಡ ಈಗ ಅದನ್ನೇ ಮಾಡೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದೀರಿ. ಈ ಹೇಳಿಕೆ ಖಂಡನೀಯ. ಈ ದೇಶದ ಜನ ನಿಮಗೆ ಓಟ್ ಹಾಕಿ ನಿಮ್ಮನ್ನ ರಾಜನ ತರ ಅರಮನೆಯಲ್ಲಿ ಇಡೋ ರೀತಿಯಲ್ಲಿ ನಿಮ್ಮನ್ನ ಕೂರಿಸಿದ್ರು. ನಿಮ್ಮ ದಲಿತ ವಿರೋಧಿ ಹೇಳಿಕೆ, ದಲಿತರಿಗೆ ಮೂಗಿಗೆ ಮೊಳಕೆಗೆ ತುಪ್ಪ ಹಚ್ಚಿ ತುಪ್ಪ ಸವರ್ತಾ ಇದ್ರಿ ಅಂತ ದಲಿತರಿಗೆ ಗೊತ್ತಾಯ್ತು. ನೀವು 400 ಸೀಟ್ ಇದ್ದರು 44 ಸೀಟಿಗೆ ಬಂದಿದ್ದ ಉದ್ದೇಶ ದಲಿತರಿಗೆ ಮೋಸ ಮಾಡಿದ ಒಂದೇ ಕಾರಣ. ಮುಂದಿನ ದಿನಗಳಲ್ಲಿ ನೀವಿನ್ನೂ 25 ಸೀಟಿಗೆ ಇಳಿತೀರಿ. ನೀವು ಕ್ಷಮೆ ಯಾಚನೆ ಮಾಡಬೇಕು. ಕ್ಷಮೆ ಯಾಚನೆ ಮಾಡಲಿಲ್ಲ ಅಂತಂದ್ರೆ ದೇಶದಂತೆ ಇದು ಉಗ್ರ ಹೋರಾಟ ಆಗ್ತದೆ. ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ಲಿಕ್ಕೆ ಸಲುವಾಗಿ ಏನು ಸಂವಿಧಾನ ವಿರೋಧಿ ಬಿಜೆಪಿ ಅನ್ನೋದನ್ನ ಈ ರಾಜ್ಯದಲ್ಲಿ ಪ್ರಚಾರ ಮಾಡ್ತಾ ಅಪಪ್ರಚಾರ. ನೀವು ಅಧಿಕಾರಕ್ಕೆ ಬರ್ತಿದ್ದಂಗೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರ ದಲಿತರದ 25,000 ಕೋಟಿ ನೀವು ದುಡ್ಡನ್ನು ವಾಪಸ್ ತಗೊಂಡ್ರಿ. ವಾಲ್ಮೀಕಿ ಹಗರಣವನ್ನು ಮಾಡಿದ್ರಿ, SCPTS ದುಡ್ಡನ್ನು ತೆಗೆದ್ರಿ. ಮತ್ತೆ ಏನು 187 ಕೋಟಿ ST ಫಂಡನ್ನ ಅದನ್ನ ಈ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ, ಬೇರೆ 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 ಜಿಲ್ಲೆಗಳಿಗೆ ಎಲೆಕ್ಷನ್ನಿಗೆ ದಲಿತರು ದುಡ್ಡನ್ನು ಕಳಿಸಿದ್ರಿ. ಅದಕ್ಕಾಗಿ ಯಾರು ಆ ಮಂತ್ರಿ ಇದ್ದಾರೋ ಅವ್ರ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಅವ್ರು ಜೈಲಿಗೆ ಹೋದ್ರು. ನೀವು ದಲಿತರಿಗೆ ಮೂಗಿಗೆ ಮೊಳಕೆಗೆ ಮಾತ್ರ ತುಪ್ಪ ಹಚ್ತಿದ್ರಿ. ಮುಂದಿನ ದಿನಗಳಲ್ಲಿ ಇದ್ರ ಪರಿಣಾಮ ಏನಾಗ್ತದೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡಿ. ನಮ್ಮೆಲ್ಲ ದಲಿತ ಸಂಘಟನೆಗಳು ಇದ್ರ ವಿರುದ್ಧ ಬೀದಿಗಿಲ್ದಿ ಹೋರಾಟ ಮಾಡಬೇಕು. ನೀವು ಸಮಾಜದ ಪರ ಇದ್ದಂತ ಸಂಘಟನೆಗಳು ಬೀದಿಗಿಲ್ದಿ ಹೋರಾಟ ಮಾಡಬೇಕು. ಯಾವುದೇ ಯಾವುದೇ ಮುಲಾಜಿಗೆ ಜಗ್ದನೆ ನೀವು ಈ ಸಮಾಜದ ಪರ ಹೋರಾಟ ಮಾಡಿ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ.
ಪ್ರತಿಭಟನೆಯಲ್ಲಿ ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್, ಜಸಂತ ಅನಿಲ್ ಕುಮಾರ್, ರೂಪಾ, ಪುಷ್ಪರಾಜ್, ರಾಜಪ್ಪ, ರಾಜಕುಮಾರ್, ರವೀಂದ್ರ ಬೆಳವಾಡಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.